ಹೊಡಿತಾರೆ ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಮಾಡಿ.
ಯಾವ ನನ್ನ ಮಗಳ ಯಾವ
ಏ
ತಂದೆ ಜಡೆ ಶಾಂತೇಶ್ವರ, ಇಂದು ಕಣ್ಣು ತೆರೆಸಿದೇನಪ್ಪ ನನ್ನ ಭಾಗ್ಯದ ಬಾಗಿಲನ್ನು. ಅಂದು ನನ್ನ ಪರೀಕ್ಷೆಯ ಬರೆಯಲು ಫಾರ್ಮ್ ತುಂಬಲು ನನ್ನ ತಂದೆ ಹತ್ತಿರ 5,000 ರೂಪಾಯಿ ಹಣ ಕೇಳಿದಾಗ ನನ್ನ ತಾಯಿಯ ಮಾಂಗಲ್ಯವನ್ನು ಮಾರಿ ನನಗೆ 5,000 ರೂಪಾಯಿ ಹಣ ಕೊಟ್ಟಿದ್ದರು. ಆ ಮಾಂಗಲ್ಯದ ಪುಣ್ಯದ ಬಲದಿಂದ ಈಗ ನಾನು ಬೆಂಗಳೂರಲ್ಲಿ ಸ್ಟೇಟ್ ಬ್ಯಾಂಕ್ ಮ್ಯಾನೇಜರ್ ಆಗಿ ಸಾಕಷ್ಟು ಹಣ ಸಂಪಾದನೆ ಮಾಡಿ ನನ್ನ ತಂದೆಯ ಆಜ್ಞೆಯಂತೆ ನನ್ನ ತಾಯಿಗೆ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಹಿಂದೆ ಬರುತ್ತಿದ್ದೇನಮ್ಮ ನಿನ್ನ ದರ್ಶನಕ್ಕೆ.
ಕೂಲಿ ಸರ್, ಸರ್ ಕೂಲಿ ಸರ್.
ಬೇಡಮ್ಮ ಬೇಡ, ನನಗೀಗ ಟ್ರೈನಿಗೆ ವೇಳೆಯಾಗಿದೆ, ನಾನು ಹೋಗಬೇಕು.
ಹಾಗೆಲ್ಲ ಅನ್ಬೇಡಿ ಸರ್, ಹೊಟ್ಟೆಗಂತೂ ತನ್ನ ಇಲ್ಲ, ಕೂಲಿ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸರ್.
ನೋಡಮ್ಮ, ಬೇಕಾದ್ರೆ ಈ 50 ರೂಪಾಯಿ ತೆಗೆದುಕೋ, ನನಗೆ ಕೂಲಿ ಬೇಡ, ನಾನು ಹೋಗಬೇಕು.
ಬೇಡಿ ಸರ್, ದುಡಿಯದೆ ಹಣ ಪಡಿಬಾರ್ದಂತ ನನ್ನ ತಂದೆ ಹೇಳಿದ್ದಾರೆ. ದಯವಿಟ್ಟು ಕೂಲಿ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಸರ್.
ಓ, ಬಡತನದಲ್ಲಿ ಹುಟ್ಟಿದ ಈ ಮಹಿಳೆಯಲ್ಲೂ ಇಂಥ ಒಳ್ಳೆಯ ಭಾವನೆಗಳು ತುಂಬಿರಬೇಕಾದರೆ ಅದೆಷ್ಟು ಮುಂದುವರೆದಿದೆ ಈ ನಮ್ಮ ಭಾರತ ದೇಶ. ಕೇವಲ ಹೊಟ್ಟೆ ಪಾಡಿಗಾಗಿ ದುಡಿಯುವ ಈ ಮಹಿಳೆಯಲ್ಲಿ ಇಂಥ ಒಳ್ಳೆಯ ಭಾವನೆಗಳು ತುಂಬಿರಬೇಕಾದರೆ ಇವಳನ್ನು ಹೆತ್ತ ತಂದೆ ತಾಯಿಗಳು ಅದೆಷ್ಟು ಧರ್ಮಶೀಲರಾಗಿರಬಹುದು. ಹಾ, ಏನಮ್ಮ, ನೀನು ಇದೇ ಊರಿನವಳೇನಮ್ಮ?
ಇಲ್ಲ ಸರ್, ನನ್ನೂರು ಚನ್ನಪಟ್ಟಣ.
ನಮ್ಮೂರಿನವಳೇ. ಇವಳ ಧ್ವನಿಯನ್ನು ಕೇಳುತ್ತಿದ್ದರೆ ನಮ್ಮ ತಂಗಿಯ ಧ್ವನಿಯಂತಿದೆಯಲ್ಲ, ಇವಳು ನನ್ನ ತಂಗಿಯಾಗಿರಬಹುದೇ? ಛೆ, ಅದೆಲ್ಲ ನನ್ನ ಭ್ರಮೆ. ಇವಳು ನನ್ನ ತಂಗಿಯಾಗಿದ್ದರೆ ಇಂಥ ಕೆಲಸಕ್ಕೆ ಏಕೆ ಕೈ ಹಾಕುವುದು? ಇಲ್ಲ, ನನಗೆ ಟ್ರೈನಿಗೆ ವೇಳೆ ಆಯ್ತು, ನಾನು ಹೋಗಬೇಕು. ಏನಮ್ಮ, ನಿಮ್ಮ ತಂದೆಯ ಹೆಸರೇನು?
ರಾಮಜ್ಜ ಅಂತ.
ಯಾಕೆ ಯಾವ ಹೇಯ ಕೃತ್ಯ ಮಾಡಿ ಮನೆ ಬಿಟ್ಟು ಬಂದು ಈ ಕೆಲಸ ಮಾಡ್ತಿದ್ಯಾ? ಬೊಗಳು.
ಹೌದಪ್ಪ, ನಾನು ಕುಲಗೇಡಿ, ನೀವು ಮಾತ್ರ ಮಹಾಮಾನವಂತರು ಅಲ್ವೇನಣ್ಣ? ಒಡ ಹುಟ್ಟಿ ತಂಗಿ ತುತ್ತನ್ನಕ್ಕಾಗಿ ಮನೆ ಬಾಗಿಲಿ ಬಂದ್ರೆ ಒತ್ತು ಹೊರಗಕ್ಕೂ ನೀವು ಮಾತ್ರ ಮಹಾಮಾನವಂತರು. ನಿಮ್ಮಂತವ್ರು ಅಣ್ಣ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಬರ್ತಾ ಇದೆ.
ತಂಗಿ ಶಶಿಕಲಾ, ಏನಮ್ಮ, ಏನ್ ಹೇಳ್ತಾ ಇದೀಯ ನೀನು?
ದೇವ್ರು ಯಾರು ನನ್ನ ಮಗಳು ಹೊಡ್ಯಾವ? ಯಾವನೇ ಯಾವನೇ ನನ್ನ ಮಗಳು ಹೊಡ್ಯ ಯಾವನೇ?
ಸರ್
ಕೇಳೋಣ, ಯಾವ ನನ್ನ ಮಗಳು ಹೊಡ್ಯಾವ?
ಯಾಕಪ್ಪ ದೊಡ್ಡ ಮನುಷ್ಯ ಅವ ಬರ್ತಾನ ಹೊಡಿತಾನ.
ಯಾವನೇ ನನ್ನ ಮಗಳು ಹೊಡ್ಯಾವ? ಯಾವನೇ ಯಾವನೇ ಕೇಳಿಲ್ಲ, ನಿನ್ನ ಬಸ್ಸಿನ ಕೇಳಿ ಕೇಳ.
ಅವ
ಯಾವನೇ ನನ್ನ ಮಗಳು ಹೊಡ್ಯ ಯಾವನೇ?
ಏ ನಿನ್ನ ಬಕ್ಕರ್ಲಿ ಬಡಿಲಿ, ನೀರು ಮಾತಾಡ ನಾರ ಮಾತಾಡ್ತೀನಿ.
ಕೇಳಿ ಅದಕ್ಕೆ ಕೇಳ, ನಿನ್ನ ಬಸ್ಸಿನ ಕೇಳೋ ಸುದ್ದಿ ಬೀಳ್ತಾನ.
ಅವ
ಯಾವನೇ ಕೇಳ್ತೀನಿ ನೀನು, ಕೇಳ್ತೀನಿ ನೀನು.
ನಾ ಕೇಳಕ್ ಬಿಟ್ರೆ ಕೇಳಲೆ,
ಹಾ ಕೇಳು, ನನ್ನ ಮಗಳು ಬಿಡ ಯಾವನೇ ಕೇಳಿ ಕೇಳಿ
ನೀ ಕೇಳಿ ನಿನ್ ಮುಗಿಸ, ನಾ ಕೇಳ್ತೀನಿ.
ಕೇಳಿ ಕೇಳಿ.
ಅವ ಬರ್ತಾನ.
ಯಾವ ನನ್ನ ಮಗಳು ಯಾವನೇ ಕೇಳ, ನಿನ್ನ ಭಾಷೆ ಕೇಳ.
ಅವ ಬರ್ತಾನ ಹೊಡಿತಾನ, ಅವ ಬರ್ತಾನ ಹೊಡಿತಾನ, ಹೇಳೋರ್ ಕೇಳೋರ್ ಯಾರು ಇಲ್ಲ ಅಂತ ಮಾಡಿ ಏನಂತ ಮಾಡಿ ಎಲ್ಲಾರು ಬರ್ತೀವಿ ಹೊಡಿತೀವಿ, ಬಪ್ಪರ್ಲ ಕಡೆಯಲ್ಲಿ ತಿಳಿತೈತೆ ಇಲ್ಲ?
ಅಮ್ಮ ಅಮ್ಮ, ಹಾಗೆಲ್ಲ ಅನ್ಬೇಡಮ್ಮ, ಅವರು ನಮ್ಮ ಅಣ್ಣ.
ಯವ್ವ ಮೊದಲೇ ಹೇಳ್ಬಾರ್ದನ, ಸುಳ್ಳ ತಲೆ ನೋವು ಮಾಡ್ಕೊಂಡು.
ತಂಗಿ ಶಶಿಕಲಾ, ನಿನ್ನ ಕರ್ಮದ ಕಥೆಯನ್ನು ಕೇಳಲಾರದೆ ನಿನ್ನ ಕೆನ್ನೆಗೆ ಹೊಡೆದು ದೊಡ್ಡ ತಪ್ಪು ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಮ್ಮ.
ಇಲ್ಲ ಅಣ್ಣ, ನಾನೇ ಬಾಯಿ ಬಂದಂತೆ ಮಾತಾಡಿ ನಿನ್ ಮನೆ ನೋಯಿಸಿಬಿಟ್ಟೆ, ದಯವಿಟ್ಟು ಕ್ಷಮಿಸಣ್ಣ.
ತಂಗಿ ನೋಡಮ್ಮ, ಇನ್ನು ಮೇಲೆ ನಿನ್ನ ಬಾಳನ್ನು ಬಂಗಾರವಾಗಿಸುವ ಹೊಣೆ ನನಗಿರಲಿ. ಸೆರೆ ಕುಡುಕನಾದ ನಿನ್ನ ಗಂಡನನ್ನು ಒಳ್ಳೆಯ ದಾರಿಗೆ ಹಚ್ಚುತ್ತೇನೆ. ಅಷ್ಟೇ ಅಲ್ಲದೆ ನೀನು ಗಂಡನ ಮನೆ ಬಿಟ್ಟು ತವರು ಮನೆಗೆ ಬಂದು, ಅಣ್ಣ 3 ದಿನದಿಂದ ಉಪವಾಸ ಇದ್ದೇನೆ, ಒಂದೇ ಒಂದು ತುತ್ತು ಅನ್ನ ನೀಡೆಂದು ಅಣ್ಣನಲ್ಲಿ ಅಂಗಲಾಚಿ ಬೇಡಿಕೊಂಡರು. ನಿನಗೆ ಒಂದು ತುತ್ತು ಅನ್ನ ನೀಡಲಾರದೆ ನಿನ್ನನ್ನು ಮನೆ ಬಿಟ್ಟು ಹೊರನೂಕಿದನಲ್ಲ ದಿಲೀಪ, ಅವನಿಗೂ ಒಂದು ಗತಿ ಕಾಣಿಸುತ್ತೇನೆ. ನಡೆಯಮ್ಮ ಹೋಗೋಣ.
ನಾನ್ ಮನೆಗೆ ಬರುವಂತಿಲ್ಲ. ಅವತ್ತು ಮನೆ ನೊಂದು ಮನೆಗೆ ಬಂದಾಗ ಅತ್ತಿಗೆ ಜಾರಂತೆ ನಿಂದೆ ಆಡಿದ್ರು. ಅದನ್ನ ಕೇಳಿದ ಅಮ್ಮ ಮನೆಗೆ ಬರ್ಬೇಡ ಅಂತ ಆಣೆ ಹಾಕಿದ್ದಾಳೆ. ನಾನ್ ಮಾತ್ರ ಬರೋದಿಲ್ಲ.
ನೋಡಮ್ಮ ತಂಗಿ, ನಾನು ನಿನ್ನ ಹಾಗೆ ನೊಂದುಕೊಂಡು ಮನೆ ಬಿಟ್ಟು ಹೋದವನಲ್ಲವೇ? ಈಗ ಮತ್ತೆ ಮರಳಿ ಮನೆಗೆ ಯಾಕೆ ಹೊರಟಿದ್ದೇನೆ ಗೊತ್ತಾ? ನನ್ನ ಪರೀಕ್ಷೆಯ ಫಾರ್ಮ್ ತುಂಬಲು ಅಪ್ಪನ ಹತ್ತಿರ 5,000 ರೂಪಾಯಿ ಹಣ ಕೇಳಿದಾಗ ಅಪ್ಪ ಅಮ್ಮನ ಮಾಂಗಲ್ಯವನ್ನು ಮಾರಿ ನನಗೆ 5,000 ರೂಪಾಯಿ ಹಣ ಕೊಟ್ಟಿದ್ದರು. ಆ ಮಾಂಗಲ್ಯದ ಪುಣ್ಯದ ಬಲದಿಂದ ಈಗ ನಾನು ಸ್ಟೇಟ್ ಬ್ಯಾಂಕ್ ಮ್ಯಾನೇಜರ್ ಆಗಿ ಸಾಕಷ್ಟು ಹಣ ಸಂಪಾದನೆ ಮಾಡಿಕೊಂಡು ಅಪ್ಪನ ಆಜ್ಞೆಯಂತೆ ಅಮ್ಮನಿಗೆ ಈ ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದಿದ್ದೇನೆ. ಇದನ್ನು ಅಪ್ಪನ ಕೈಯಿಂದ ಅಮ್ಮನ ಕೊರಳಿಗೆ ಕಟ್ಟಿಸುವ ಸಂತೋಷದ ಸಂಭ್ರಮದಲ್ಲಿ ತಂಗಿಯಾದ ನೀನೇ ಇಲ್ಲವೆಂದರೆ ಅದಕ್ಕೇನು ಶೋಭೆ? ಅದಕ್ಕಾಗಿ ಈಗ ನೀನು ನನ್ನ ಜೊತೆ ಬರಲೇಬೇಕು. ನೋಡು ತಂಗಿ, ನಿನಗೆ ಒಂದು ವೇಳೆ ಅಮ್ಮನ ಆಜ್ಞೆಯ ಆತುರವಾಗಿದ್ದರೆ ಅಮ್ಮ ಕರೆಯವರೆಗೆ ಹೊರಬಾಗಿಲ ನಿಂತುಕೋ. ಆದರೆ ಈಗ ನೀನು ನನ್ನ ಜೊತೆ ಬರಲೇಬೇಕಮ್ಮ.
ಬರ್ತೀನಪ್ಪ, ಆದ್ರೆ ಇಲ್ಲಿ ತನ್ನ ತಂದೆ ತಾಯಿ ಜೋಪಾನ ಮಾಡಿದ್ದಾರೆ, ಇವ್ರಿಗೆ ಏನಾದ್ರೂ.
ಅದಕ್ಕೆ ಕಮ್ಮ ಚಿಂತೆ ಮಾಡ್ತಿದ್ಯಾ? ನನಗೀಗ ದುಡ್ಡಿನ ತಾಪತ್ರೆ ಇಲ್ಲ, ಸಾಕಷ್ಟು ಹಣ ಸಂಪಾದನೆ ಮಾಡಿದ್ದೇನೆ. ಯಜಮಾನ್ರಿ, ನೀವು ನನ್ನ ತಂಗಿಯನ್ನು ಹೊಟ್ಟೆ ತುಂಬ ಅನ್ನ ಹಾಕಿ ಸಾಕಿ ಸಲುಹಿದ್ದೀರಿ. ಅದಕ್ಕಾಗಿ ನೀವು ಈ ಚಿಕ್ಕ ಕಾಣಿಕೆಯನ್ನು ಸ್ವೀಕರಿಸಲೇಬೇಕು.
ಇದ್ರೆ ಬ್ಯಾಡ್ತೇಳ್ರಿ, ಬ್ಯಾಡ್ತೇಳ್ರಿಪ್ಪ, ಏ ಬ್ಯಾಡ್ರಿ, ಏ ಬ್ಯಾಡ್ತೇಳ್ರಿಪ್ಪ, ಏ ಬ್ಯಾಡ್ತೇಳ್ರಿ, ಏ ಬ್ಯಾಡ ಅಂದ್ರೆ ಕೊಟ್ಬಿಡ್ರಿ. ಏನದ
ಬ್ಯಾಡ್ತಾರ್ರಿ, ಬ್ಯಾಡ್ತಾರ್ರಿ ಅಂತ ಹೇಳು.
ನಾ ಬ್ಯಾಡ ಅಂತೇನಿ.
ಬಾಳ ಚಂದ ಅಂದಿ ಬಿಡು, ನೋಡಕತ್ತೀನಿ ನಾನು. ಬ್ಯಾಡ್ತಾರ್ರಿ, ಬ್ಯಾಡ್ತಾರ್ರಿ. ಮತ್ತೆ ಯಾವಾಗಿಲ್ಲ ಅವ ಬಾಯ್. ಇದ್ರ ಸಂಬಂಧ ಅಂತೂ ನಾನು ಜೋಪಾನ ಮಾಡಿಲ್ಲ, ನಮ್ಮ ಮಗಳಂತೂ ಜೋಪಾನ ಮಾಡಿ. ಇದ್ರಿಂದ ನೀನ ಏನಾರ ತಗೊಂಡ್ಬರ್ತಾರೆ.
ಯವ್ವ, ಅಲ್ಲಿ ಹೋದ್ಮೇಲೆ ನಿನಗೆ ಯಾರ ಹೊಡೆದು ಬಡೆದು ಮಾಡಿದ್ರು ಅಂದ್ರೆ ಸೀನೆ ಇಲ್ಲ ಬಾ. ನಾ ಹೆಂಗದೀನಿ? ಹುಲಿ ಹುಲಿ ಅದೀನಿ.
ಹಾ, ಹೌದು ಹೌದು. ಅಲ್ಲಲ್ಲೇ ಅಕ್ಕ ಬಕ್ಕಿ ಮರದ ತೀರ್ಥ ಅಕ್ಕ ಬಕ್ಕಿ ಹಾರ್ದ ನೀರಂತೂ ಕಡಿಮೆ ಊಟ ಹಿಡಿದಿಲ್ಲ. ದೊಡ್ಡ ಎಮ್ಮೆ ಕಟ್ಕೊಂಡಾಗತ್ತು ಮರ ನನ್ನ ಬಾಳ್ಯಕ್ಕ.
ಆದ್ರೂ ಆ ಹುಡುಗಿ ಕಾಲಿಟ್ಟಾಗಿಂದ ಈಗ ನನಗ
ಹಾ.
ಈಗ ನನಗ 3 ತಿಂಗಳು.
ಹಾ. ಮತ್ತೆ ಇದೇ ಖುಷಿಯಾಗ.
ಹಾ, ಹೋಗೋಣ, ಗುಡಿಗೆ ಹೋಗಿ ಕಾಯಿ ಒಡ್ಸ್ಕೊಂಡ್ ಬರೋಣ ಅಂತ.
ಹಾ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಜೋಡಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಜೋಡಿನ್ಯಾಗ. ಗಾಜಿ ಬರಬರ ಮನ್ಸಿನ್ಯಾಗ ಮಗಯು ಬಿಸಾಳು ಮನಸ್ಸಿನ್ಯಾಗ. ಲಲ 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 ಲಲ.